ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1 ಕೋಟಿ 25 ಲಕ್ಷ ಹೆಕ್ಟೇರ್ ಪ್ರದೇಶ ಇದೆ. ಈ ಪ್ರದೇಶದಲ್ಲಿ ಸಮತೋಲನ ಕಾಪಾಡಬೇಕು ಅನ್ನೋ ಹಾಗಿದ್ದರೆ, ವೈಜ್ಞಾನಿಕವಾಗಿ ನೋಡಿದಾಗ ಸುಮಾರು 33% ಅರಣ್ಯ ಪ್ರದೇಶ, ಅರ್ಥಾತ್ ಗಿಡ ಮರಗಳು ಇರ್ತಕ್ಕಂಥ ಪ್ರದೇಶ ಇರಬೇಕು. ಆದರೆ ಇವತ್ತು ಸರ್ಕಾರದ ಲೆಕ್ಕದಲ್ಲಿ ಸುಮಾರು 19% ಗಿಡ ಮರಗಳಿರ್ತಕ್ಕಂಥದ್ದನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಇನ್ ರಿಯಾಲಿಟಿ ಇರ್ತಕ್ಕಂಥದ್ದು ಸುಮಾರು 17% ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪರಿಸರದ ಮೇಲೆ ಅತ್ಯಂತ ದುಷ್ಪರಿಣಾಮಗಳನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಒಂದು ಕಡೆ ವಿಪರೀತವಾದಂಥ ಮಳೆ, ಮತ್ತೊಂದು ಕಡೆ ಮಳೆ ಇಲ್ಲದೆ ಇರತಕ್ಕಂಥ ಬರ ಪ್ರದೇಶಗಳನ್ನು ಕಾಣ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೊಂದು ಕಡೆ ಆದರೆ, ಮತ್ತೊಂದು ಕಡೆ ಜನಸಾಮಾನ್ಯರ ಬದುಕಿನ ಮೇಲೆ, ವಿಶೇಷವಾಗಿ ಅವರ ಆರೋಗ್ಯದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳ ಹಿನ್ನೆಲೆಯಲ್ಲಿ ಬಹುಶಃ ನನಗೆ ಅನಿಸುವಂಥದ್ದು, ನಾವು ಹಸಿರನ್ನು ಉಳಿಸಿದರೆ, ಬೆಳೆಸಿದರೆ ಜನಸಾಮಾನ್ಯರಿಗೆ ಮತ್ತು ಇಡೀ ಸಮಾಜಕ್ಕೆ ಆಯುಷ್ಯನ್ನು ಕೊಡ್ತಕ್ಕಂಥ, ಬದುಕನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಗಿಡಮರಗಳು ಮಾಡ್ತಾವೆ ಅನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಬೆಂಗಳೂರು ಇಡೀ ವಿಶ್ವದಲ್ಲೇ, ರಾಷ್ಟ್ರದಲ್ಲೇ ಒಂದು ರೀತಿಯ ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಅನ್ನುವಂಥ ಮಾತು ಏನಿದೆ, ಅದಕ್ಕೆ ಅರ್ಥ ಬರಬೇಕು ಅನ್ನೋ ಹಾಗಿದ್ರೆ ಬೆಂಗಳೂರಿನಲ್ಲಿ ಆದಷ್ಟು ಹೆಚ್ಚಿಗೆ ಪರಿಸರವನ್ನು ಉಳಿಸ್ತಕ್ಕಂಥ, ಗಿಡಮರಗಳನ್ನು ಬೆಳೆಸ್ತಕ್ಕಂಥ ಕೆಲಸ ಅವಶ್ಯಕತೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈ ಬೆಂಗಳೂರಿನ HSR ಬಡಾವಣೆ ಮತ್ತು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಈ ಪರಿಸರದಲ್ಲಿ ಸುಮಾರು 10,000 ಗಿಡಗಳನ್ನು ನೆಡತಕ್ಕಂಥ, ವಿವಿಧ ಜಾತಿಯ ಹಣ್ಣು ಹಂಪಲುಗಳನ್ನು ಕೊಡ್ತಕ್ಕಂಥ ಮತ್ತು ಹೆಚ್ಚು ಆಕ್ಸಿಜನ್ನನ್ನು ಪ್ರಿಪೇರ್ ಮಾಡತಕ್ಕಂಥ ಗಿಡಗಳನ್ನು ಹಾಕ್ತಕ್ಕಂಥದಕ್ಕೆ ಒಂದು ಕಡೆ BBMP ಇರ್ಬೋದು, BMRC ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ತೋಟಗಾರಿಕೆ ಇಲಾಖೆ ಇರ್ಬೋದು, ಹಾಗೆ ಈ ಕೆರೆಗಳ ಅಭಿವೃದ್ಧಿ ಇಲಾಖೆ ಇರ್ಬೋದು. ಹಾಗೆ ಅನೇಕ ಇಲಾಖೆಗಳು ಸೇರಿ ಅದರ ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳು, ರೋಟ್ರೀಸ್ ಇರ್ಬೋದು, ಸಮರ್ಥನಂ ಸಂಘಟನೆ ಇರ್ಬೋದು, ಕಾಂಗ್ರೆಸ್ಸಿನ ಕಾರ್ಯಕರ್ತರಿರ್ಬೋದು, ಇನ್ನಿತರರು ಸಾರ್ವಜನಿಕರು ಸೇರಿ ಇದೇ 16ನೇ ತಾರೀಕು ಇಲ್ಲಿರ್ತಕ್ಕಂಥ HSR ಬಡಾವಣೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಏನು ಕ್ರೀಡಾಂಗಣ ಇದೆ, ಆ ಕ್ರೀಡಾಂಗಣದಲ್ಲಿ ಈಗಾಗಲೇ 10,000 ಗಿಡಗಳನ್ನು ಇಲ್ಲಿ ತರಿಸಿಡಲಾಗಿದೆ. ಆ ಗಿಡಗಳ ನೆಡತಕ್ಕಂಥ ಕಾರ್ಯಕ್ರಮದ ಉದ್ಘಾಟನೆಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅದರ ಅಧ್ಯಕ್ಷತೆಯನ್ನು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು, ಅದರ ಜೊತೆ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು, ಹಾಗೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಹಾಗೆ ಶಿಕ್ಷಣ ಸಚಿವರುಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಇರ್ಬೋದು, ಸುಧಾಕರ್ ಅವರಿರ್ಬೋದು, ಹಾಗೆ ಅರಣ್ಯ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಇರ್ಬೋದು. ಸೊ ಹೀಗೆ ಅನೇಕರು ಹಿರಿಯ ಮುಖಂಡರುಗಳು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದೇ ಸಂದರ್ಭದಲ್ಲಿ ಈ ಭಾಗದಲ್ಲಿ ವಿದ್ಯಾರ್ಥಿಗಳ ಮತ್ತು ಇನ್ನಿತರರ ಆರೋಗ್ಯವನ್ನು ತಪಾಸಣೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಅವತ್ತರ ಬೆಳಿಗ್ಗೆ 8 ಗಂಟೆಯಿಂದ 12 ಗಂಟೆವರೆಗೂ ಆರೋಗ್ಯ ತಪಾಸಣೆ ಯಾವ ವಿ.ವಿ. ಪುರಂನ ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಇದೆ ಅವರು ಮಾಡ್ತಾರೆ. ಸೊ ಅದರ ಜೊತೆಗೆ ಒಂದು ಬುಕ್ ಸ್ಟಾಲು ಸಹ ಹಾಕ್ತಾರೆ. ಹಾಗಾಗಿ ನಾನು ನಿಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತೇನೆ, ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಬೇಕು, ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಪರಿಸರವನ್ನು ಕಾಪಾಡಿದ್ರೆ ನಮ್ಮನ್ನು ಪರಿಸರ ಕಾಪಾಡುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ತಾವುಗಳೆಲ್ಲರೂ ಸಹ ಇದನ್ನು ಭಾಗವಹಿಸಬೇಕು. ಭಾಗವಹಿಸೋದಷ್ಟೇ ಅಲ್ಲ, ಇದರಲ್ಲಿ ಈ ಗಿಡಗಳನ್ನು ಹಾಕೋದ್ರ ಮೂಲಕ, ಈ ಗಿಡಗಳನ್ನು ಹಾಕೋದ್ರ ಮೂಲಕ ಈ ಗಿಡಗಳನ್ನು ಹಾಕಿ ಬೆಳೆಸುವಂಥದಕ್ಕೆ ಒಂದು ಚಾಲೆಂಜಿಂಗ್ ಟಾಸ್ಕ್ ಆಗಿ ಕೊಟ್ಟಿರ್ತಕ್ಕಂಥದ್ದಿದೆ. ಯಾರು ಯಾವ ಶಾಲಾ ಕಾಲೇಜಿನವರು ಅತ್ಯಂತ ಉತ್ತಮ ರೀತಿಯಲ್ಲಿ ಗಿಡ ತೆಗೆದುಕೊಂಡು ಹೋಗಿ ಅದನ್ನು ಬೆಳೆಸ್ತಾರೆ ಅವರಿಗೆ ಬರುವ ಮುಂದಿನ ವರ್ಷದಲ್ಲಿ ಉತ್ತಮವಾಗಿ ಬೆಳೆಸತಕ್ಕಂಥವರಿಗೆ ಒಂದು ಶಾಲೆಗೆ 1 ಲಕ್ಷ ರೂಪಾಯಿಗಳನ್ನು ಮತ್ತು ಎರಡನೇ ಸ್ಥಾನದಲ್ಲಿ ಬರ್ತಕ್ಕಂಥ ಶಾಲೆಗೆ 50,000 ರೂಪಾಯಿಗಳನ್ನು ಮತ್ತು ಮೂರನೇ ಸ್ಥಾನದಲ್ಲಿ ಬರ್ತಕ್ಕಂಥವರಿಗೆ 25,000 ರೂಪಾಯಿಗಳ ಬಹುಮಾನವನ್ನು ಇಟ್ಟಿರ್ತಕ್ಕಂಥದ್ದಿದೆ. ಬಹುಶಃ ಇದರಲ್ಲಿ ಈ ಒಂದು ಜನಾಂದೋಲನ ರೀತಿಯಲ್ಲಿ ಈ ಭಾಗದ ಜನರು, ವಿದ್ಯಾರ್ಥಿಗಳು, ಅಧಿಕಾರಿಗಳು ಮತ್ತು ಇತರ ನೌಕರರು ಎಲ್ಲರೂ ಸಹ ಇದರಲ್ಲಿ ಒಂದು ಜನಾಂದೋಲನದ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂಥೇಳಿ ಅತ್ಯಂತ ವಿನಮ್ರವಾಗಿ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ನಮಸ್ಕಾರ.